ನಮಸ್ಕಾರ ಸ್ನೇಹಿತರೆ, welcome back to my channel. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಂಗನಾಥ್ ಕೋರ್ಟ್ ವಿಷಯವಾಗಿ ವಾಸುದೇವ ಬಗ್ಗೆ ಮಾತಾಡೋಕೆ ಅಂತ ಪೊಲೀಸವರು ಮನೆಗೆ ಬಂದಿರ್ತಾರೆ. ಅದನ್ನು ನೋಡಿ ಶಾಂತಿ ಆ ಸೂರ್ಯ ಏನೋ ಮಾಡಿದಾನೆ ಅಂತ ಅಂದ್ಕೊಂಡು ಅಂದ್ಕೊಂಡೆ ಅಂತ ಹೇಳ್ತಿರ್ತಾಳೆ. ಆಗ ಮೀನಾ ನೋಡಿ ಪೊಲೀಸವರು ಹೇಗಿದೀಯಾ ಮೀನಾ ಅಂತ ಕೇಳ್ತಾರೆ. ಆಗ ಮೀನಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ. ನೀನೇನಮ್ಮ ಇಲ್ಲಿ ಅಂತ ಪೊಲೀಸವರು ಕೇಳ್ತಾರೆ. ಆಗ ರಂಗನಾಥ್, ಇವಳು ನನ್ನ ಸೊಸೆ ಸರ್, ಸೂರ್ಯ ಅಂತ ನನ್ನ ಎರಡನೇ ಮಗ, ಅವನ ಮದುವೆ ಆಗಿರೋಳು ಇವಳೇ ಮೀನಾ ಅಂತ ಪರಿಚಯ ಮಾಡಿಕೊಡ್ತಾರೆ. ಹೌದಾ, ತುಂಬಾ ಖುಷಿಯಾಯಿತು. ಕೆಟ್ಟದ್ರಲ್ಲೂ ಏನೋ ಒಂದು ಒಳ್ಳೆಯದಾಗತ್ತೆ ಅಂತಾರಲ್ಲ, ಅದು ಇದೇ ಇರಬೇಕು ಅಂತ ಪೊಲೀಸವರು ಹೇಳ್ತಾರೆ. ಆಗ ಏನದು ಅಂತ ರಂಗನಾಥ್ ಕೇಳ್ತಾರೆ. ಆಗ ಬೈಕ್ ಕಳ್ತನ ಆಗಿತ್ತಲ್ಲ, ಕಳ್ತನ ಮಾಡಿರೋದು ಈ ಹುಡುಗಿ ತಮ್ಮ ಮಂಜು ಅಂತ ಗೊತ್ತಿದ್ರೂ ಕ್ಷಮಿಸಿ ಈ ಹುಡುಗಿನ ನಿಮ್ಮನೆ ಸೊಸೆಯಾಗಿ ಮಾಡ್ಕೊಂಡಿದ್ದೀರಲ್ಲ, ತುಂಬಾ ದೊಡ್ಡ ಮನಸ್ಸು ನಿಮ್ಮದು ಪೊಲೀಸ್ ಹೇಳಿದಾಗ ಎಲ್ಲರೂ ಮೀನಾ ಕಡೆ ನೋಡ್ತಾರೆ. ಸರ್ ಹಾಗಲ್ಲ, ಏನೋ ತಪ್ಪು ತಿಳ್ಕೊಂಡಿದ್ದೀರಾ ಅನ್ಸತ್ತೆ ಅಂತ ರಂಗನಾಥ್ ಹೇಳ್ತಾರೆ. ಇಲ್ಲ, ನಂಗೆ ಚೆನ್ನಾಗಿ ನೆನಪಿದೆ, ಎರಡನೇ ಮಗ ಸೂರ್ಯ ಬೈಕ್ ಕಳ್ತನ ಆಗಿತ್ತಲ್ಲ, ಕಂಪ್ಲೇಂಟ್ ಕೊಟ್ಟಿದ್ರಿ, ಸೂರ್ಯ ಅವ್ರ ಬೈಕನ್ನೇ ಕದ್ದು ಅವ್ರನ್ನು ಸಿಕ್ಕಾಕೊಂಡಿದ್ದು, ಆ ವಿಷಯ ಸೂರ್ಯಗೂ ಗೊತ್ತಿತ್ತು, ಆದರೂ ಮುಚ್ಚಿಟ್ಟ ಅವರು ಪೊಲೀಸ್ ಹೇಳಿದಾಗ ಶಾಂತಿಗೆ ಶಾಕ್ ಆಗಿ ಕಳ್ಳರ.